ಶರಣ್ರಿಪ ಎಲ್ಲ ಅನಾಹುತ ಮಂದಿಗೆ. ತಿರುಪತಿ ಪ್ರವಾಸದ ಭಾಗ ಎರಡು. ಎರಡನೇ ದಿವಸ ನಾವು ತಿರುಪತಿ ಬಸ್ ನಿಲ್ದಾಣದಾಗ ಇತ್ತು ಇದ್ವಿ. ಅಲ್ಲಿದ್ದಾಗ ಗಣೇಶ ಚೌತಿ ಪ್ರಯುಕ್ತ ಎಲ್ಲ ಹಾಡು ತಮಟೆ ಭಾರಿ ಜೋರಿದ್ವು. ಅಲ್ಲಿಂದ ಒಂದು ನಾವು ಖಾಸಗಿ ವಾಹನ ಬಾಡಿಗೆ ಮಾಡಿಕೊಂಡು ಒಂದಿನ ಪ್ರವಾಸಕ್ಕೆ ಹೊರಟಿವಿ. ಒಂದಿನ ಪ್ರವಾಸದಲ್ಲಿ ನಮಗೊಂದು ಮೂರ್ನಾಲ್ಕು ಸ್ಥಳಗಳನ್ನ ತೋರಿಸ್ತೀನಿ ಅಂತ ಹೇಳಿದರು. ಅದರ ಪ್ರಕಾರವಾಗಿ ಹೊರಟ್ವಿ. ಈಗ ನೀವು ನೋಡ್ತಾ ಇರೋದು ಇದು ಸುವರ್ಣಮುಖಿ ನದಿ ಅಂತ. ಇದು ತಿರುಪತಿಯಲ್ಲಿ, ತಿರುಪತಿ ಜಿಲ್ಲೆಯ ಪೂರ್ವ ಘಟ್ಟದಲ್ಲಿ ಹುಟ್ಟಿ ಬೇ ಆಫ್ ಬೆಂಗಾಲ್ ಅಂದರೆ ಬಂಗಾಳ ಕೊಲ್ಲಿಯನ್ನು ಸೇರ್ತೈತಿ ಇದು. ಈ ನೀವು ಅಲ್ಲಿ ಏನು ಕಾಣ್ತಿದ್ದೀರಲ್ಲ, ಅದು ಶ್ರೀಕಾಳಹಸ್ತಿ ಅಂದರೆ ಶಿವನ ದೇವಸ್ಥಾನ. ಈ ಶಿವನ ದೇವಸ್ಥಾನ ವಿಶೇಷ ಏನಂದರೆ, ನಾವು ಕನ್ನಡಿಗರೆಲ್ಲ ಹೆಮ್ಮೆ ಪಡುವಂಥ ಸುದ್ದಿ. ಯಾಕಂದರೆ ಇಲ್ಲೇನು ಕಾಣ್ತಿದೆಯಲ್ಲ ನೀವು ವಾಸ್ತುಶಿಲ್ಪ, ಇದು ಇದು ತುಂಬ ವಿಶಿಷ್ಟವಾಗಿದೆ. ಇದಕ್ಕಿಂತ ವಿಚ ವಿಶೇಷ ಅಂದರೆ ಈ ದೇವಸ್ಥಾನವನ್ನು ಕಟ್ಟಿದರು ನಮ್ಮ ವಿಜಯನಗರ ಸಾಮ್ರಾಜ್ಯ ಶ್ರೀಕೃಷ್ಣ ದೇವರಾಯ ಒಡೆಯರು ಇವರು ಕಟ್ಟಿದ್ದಾರೆ. ಇವರು ಹದಿನೈದು ನೂರ ಹದಿನಾರರಲ್ಲಿ ಇದನ್ನು ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಇದು ಶಿವನ ದೇವಸ್ಥಾನ ವಿಶೇಷವಾಗಿ ತುಂಬ ವಿಶೇಷವಾಗಿದೆ. ಅಂದರೆ ನಾಗರಾಜನ ರೂಪದಲ್ಲಿ ಇದೆ. ಇದು ತುಂಬ ಚೆನ್ನಾಗಿದೆ. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ನಾವು ವಾಪಸ್ಸು ತಿರುಪತಿ ಹತ್ರ ಹೊರಟ್ವಿ. ತಿರುಪತಿ ಅಂದರೆ ಇದೇ ತಿರುಪತಿ ಮತ್ತು ಮದನಪಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೊಂದರಲ್ಲಿ ಸಾಗಿದ್ವಿ. ಏನು ಕಾಣ್ತಿದ್ದೀರಾ, ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೊಂದು ತಿರುಪತಿ ಮದನಪಲ್ಲಿ. ಈ ಈ ಸುಮಾರಿಗೆ ಆಲ್ರೆಡಿ ನಾವು ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗಿತ್ತು. ಅಲ್ಲಿ ಶ್ರೀಕಾಳಹಸ್ತಿಯಲ್ಲಿ ನಾವು ಪ್ರಸಾದ ತೆಗೆದುಕೊಂಡು ಮತ್ತು ನಾವು ತಿರುಪತಿಯಲ್ಲಿರುವಂಥ ಪದ್ಮಾವತಿ ದೇವಸ್ಥಾನಕ್ಕೆ ಆ ದಾರಿಲಿ ಹೋಗುವ ಇದು ಡಿ ಸಿ ಆಫೀಸ್ ಕಾಣ್ತದೆ. ನಮ್ಮ ಕರ್ನಾಟಕದಲ್ಲಿರುವ ಡಿ ಸಿ ಆಫೀಸಿಗೆ ಇಲ್ಲಿಗೆ ಏನು ವ್ಯತ್ಯಾಸ ಇರುತ್ತೆ ಅಂತಂದು ನಾನು ಸ್ವಲ್ಪ ಗಮನಿಸಿ ನೋಡಿದೆ. ಅಲ್ಲಿಂದ ಪದ್ಮಾವತಿ ದೇವಸ್ಥಾನ ಹೋಗುವಾಗ ನಮ್ಮ ಜೂನಿಯರ್ ಗಾಂಧೀಜಿಯವರು ಕಂಡರು. ಇವರು ಏನೋ ಹೊಟ್ಟೆ ಪಾಡಿಗೋಸ್ಕರ ಬೆಳಿಗ್ಗೆಯಿಂದ ಸಂಜೆವರೆಗೆ ಗಾಂಧೀಜಿಯ ವೇಷದಲ್ಲಿ ನಿಂತ್ಕೊಂಡು ಸ್ವಲ್ಪ ಹಣ ಸಂಪಾದನೆ ಮಾಡ್ತಾರೆ. ತುಂಬ ವಿಶೇಷ ವಿಶೇಷವಾಗಿತ್ತು ಇದೊಂದು. ಇಲ್ಲಿ ನೋಡ್ತೀರಲ್ಲ, ಇದೇ ಗಾಂಧೀಜಿ. ಯಾಕಂದರೆ ಒಂದೇ ಕಡೆ ನಿಲ್ಲಬೇಕಲ್ಲ, ಅದು ತುಂಬ ಕಷ್ಟಕರವಾದದ್ದು. ಇದು ನಾವು ಅಲ್ಲಿಂದ ಮ ಯಾವುದು ಪದ್ಮಾವತಿ ದೇವಸ್ಥಾನ ಮುಗಿಸ್ಕೊಂಡು ತದನಂತರ ನಾವು ಹೊರಟಿದ್ದೆ ಗೋವಿಂದರಾಜ ದೇವಸ್ಥಾನಕ್ಕೆ. ಗೋವಿಂದರಾಜ ದೇವಸ್ಥಾನ ಅಲ್ಲೇ ತಿರುಪತಿಯಲ್ಲಿ ಅಲ್ಲೇ ಇದೆ, ತಿರುಪತಿ ಹತ್ರನೇ ಇದೆ. ಇದೆ ನೋಡಿರಿ ಗೋವಿಂದರಾಜ ದೇವಸ್ಥಾನ. ಇದು ಹೋಗುವಾಗ ಮುಂಭಾಗದಲ್ಲಿ ಇದು ಗೋವಿಂದರಾಜ ದೇವಸ್ಥಾನ ತಲುಪುವ ಸಂದರ್ಭದಲ್ಲಿ ಎಷ್ಟಾಗಿತ್ತು ಅಂದರೆ ಸಮಯ, ಗೋವಿಂದರಾಜ ದೇವಸ್ಥಾನ ತಲುಪುವಾಗ ಮಧ್ಯಾಹ್ನ ದಾಟಿ ಸಂಜೆ ಆಗಿತ್ತು, ನಾಲ್ಕೂವರೆ ಐದು ಗಂಟೆ ಆಗಿತ್ತು. ಆನಂತರ ಅಲ್ಲೇ ನಾವು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಆರು ಗಂಟೆ ನಂತರ ದೇವಸ್ಥಾನದ ದರ್ಶನಕ್ಕೆ ಹೊರಟ್ವಿ. ದೇವಸ್ ದೇವಸ್ಥಾನದ ದರ್ಶನದ ನಂತರ ಇಲ್ಲಿ ಒಂದು ಸಂಗೀತ ಕಾರ್ಯಕ್ರಮ ಇತ್ತು, ಕೇಳಿ.
ಈ ಸಂಗೀತ ಕಾರ್ಯಕ್ರಮದಲ್ಲಿ ವಿಭಾ ಕಿನ್ನಾಳ್ ಅಂತ ಇವರು ಬೆಂಗಳೂರಿನಿಂದ ಬಂದಿದ್ದರು. ಇವರು ಮೂಲತಃ ಕೊಪ್ಪಳ ಜಿಲ್ಲೆಯ ಕಿನ್ನಾಳವರವರು. ಇವರು ಕನ್ನಡ ಸಾಹಿತ್ಯದ ಹಾಡನ್ನು ಹಾಡಿದರು. ಪುರಂದ ಪುರಂದರದಾಸರ ವಚನ ಹೇಳಿದರು. ನಾನು ಕೊನೆಯಲ್ಲಿ ಬರುವಾಗ ಗೊತ್ತಾಯ್ತು ಇದು ಕನ್ನಡದ್ದೇ ಅಂತಂದು. ಆನಂತರ ಅವ್ರನ್ನ ಮಾತನಾಡಿಸಿ ಕೇಳಿದೆ, ಯಾರು ಯಾವ ಊರು ಏನಂತ ಕೇಳಿದಾಗ ಗೊತ್ತಾಯಿತು ನಮ್ಮ ಕೊಪ್ಪಳ ಜಿಲ್ಲೆಯವರು ಅಂತಂದು. ಒಂದು ಕನ್ನಡಕ್ಕಿರುವಂಥ ಶಕ್ತಿ ಏನಂದರೆ ಅಲ್ಲಿ ಕೂಡ ಪುರಂದರದಾಸರ ವಚನ ಹೇಳಿದಾಗ ತುಂಬ ಖುಷಿಯಾಯಿತು. ಅವರು ಎಷ್ಟು ಜನ ಅವರು ಕೇಳ್ತಾರೋ ಏನೋ ಗೊತ್ತಿಲ್ಲ, ಆದರೆ ನಾವೆಲ್ಲ ನಮ್ಮ ನಮ್ಮ ಭಾಗದ ಸಾಹಿತ್ಯ, ನಮ್ಮ ಭಾಗದ ವಚನ ಅಂದಾಗ ತಮ್ಮ ತುಂಬ ಖುಷಿ ಆಗೇ ಆಗುತ್ತೆ. ಈ ಅಷ್ಟು ಇಷ್ಟೊತ್ತಿಗೆಲ್ಲ ಏಳುವರೆ ಆಗಿತ್ತು. ಇಲ್ಲಿಂದ ನಾವು ಮತ್ತೆ ಹೊರಟಿದ್ವಿ. ಇಲ್ಲೇ ನೋಡಿರಿ ಹಿರಣ್ಯ ಜೂನಿಯರ್ ಗಾಂಧೀಜಿಯವರು, ಇವರು ಕೂಡ ಇದೇ ರೀತಿ ಬೆಳಗ್ಗಿಂದ ಸಂಜೆವರೆಗೆ ನಿಲ್ತಾರೆ. ಹಾಂ, ಇದು ಈ ಭಾಗದ ವಿಶೇಷ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ನೋಡ್ತಿರೋದು ಎರಡರಿಂದ ಮೂರು ಜನ ನೋಡಿದೆ. ಇಲ್ಲಿಂದ ನಾವು ಹೊರಟಿದ್ದೆ ನೇರವಾಗಿ ಪ್ರಸಾದಕ್ಕೆ. ಇದೇ ಪ್ರಸಾದದ ಹಾಲು. ಇಲ್ಲಿ ತಿರುಪತಿಯಲ್ಲಿ ಎಲ್ಲ ಕಡೆ ಪ್ರಸಾದ ಸಿಕ್ಕೇ ಸಿಗುತ್ತೆ. ಪ್ರಸಾದ ಎಲ್ಲ ತೆಗೆದುಕೊಂಡು ನಾವು ಮತ್ತು ನಾವು ನಮ್ಮ ಪ್ರವಾಸ ಮುಕ್ತಾಯಗೊಳಿಸಲು ಟ್ರೈನಲ್ಲಿ ನಿಲ್ದಾಣಕ್ಕೆ ಹೊರಟಿದ್ವಿ. ಇದೇ ನೋಡಿರಿ ಡಬಲ್ ಡೆಕ್ಕರ್ ಟ್ರೈನ್. ಇದು ವಿಶೇಷವಾಗಿ ನೋಡಿದ್ದು. ಇದು ವಿಶಾಖಪಟ್ಟಣಮಿನ ಹೊರಟಿತ್ತು. ನಾವು ಮತ್ತೆ ಒಳಗಡೆ ನೋಡಿದ್ವಿ ಹೋಗ್ಬೇಕಂತಂದು, ಯಾರೋ ಬಿಡಲಿಲ್ಲ, ಹೋಗೇ ಹೋಗ್ತೀವಿ ಅಂತಂದು ಮತ್ತೆ ಒಳಗಡೆ ಎತ್ತಿ ನೋಡಿ ಡಬಲ್ ಡೆಕ್ಕರ್ ಯಾವ ಥರ ಇದೆ ಅಂತ ಬಸ್ ನೋಡಿದ್ವಿ. ಆದರೆ ಹಳೆ ಈಗ ಈಗ ಯಾವುದು ಚಾಲ್ತಿಯಲ್ಲಿಲ್ಲ. ಆದರೆ ಇದು ಕೂಡ ವಿಶೇಷವಾಗಿತ್ತು ಡಬಲ್ ಡೆಕ್ಕರ್ ಟ್ರೈನು. ನಮ್ಮ ಭಾಗದಲ್ಲಿ ಎಲ್ಲ ಯಾವುದು ಬಂದಿಲ್ಲ. ಆದರೆ ಇದು ವಿಶಾಖಪಟ್ಟಣಂ ತಿರುಪತಿ ಏನೋ ಇತ್ತಿದು, ಆದರೆ ಸರಿಯಾಗಿ ಮಾಹಿತಿ ಇಲ್ಲ ಇದ್ರದ್ದು. ಇಲ್ಲಿ ಮುಗ್ಸ್ಕೊಂಡು ಮತ್ತೆ ಬಂದು ನೋಡಿರಿ. ಇಲ್ಲಿಗೆ ನಮ್ಮ ಪ್ರವಾಸ ಮುಕ್ತಾಯಗೊಂಡಿತ್ತು. ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಮತ್ತೊಂದು ಡೇ ಕಾಯ್ ಕಾಯ್ತಾಯಿರಿ.